ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಗೆ ಹೆಚ್ಚುವರಿ ಸರ್ಕಾರಿ ಭೂಮಿ ಬಳಕೆ ಕ್ರಮಕ್ಕೆ ಆಗ್ರಹ. ಸಿರವಾರ ಸಿರವಾರ ತಾಲೂಕಿನ ಮಲ್ಲಟ ಗ್ರಾಮದ ಸರ್ವೆ ನಂಬರ್ ಎರಡುನೂರ ಇಪ್ಪತ್ತೆಂಟು ಬಾರ್ ವಿಸ್ತೀರ್ಣ ತೊಂಬತ್ತೇಳು ಎಕರೆ ಮೂವತ್ತೇಳು ಗುಂಟೆ ಜಮೀನಿನಲ್ಲಿ ಬೆಳಗಾವಿ, ಹುನಗುಂದ ಹಾಗೂ ರಾಯಚೂರು ಜಿಲ್ಲೆಗಳ ಮಧ್ಯೆ ನಿರ್ಮಾಣ ಮಾಡುತ್ತಿರುವ ರಾಷ್ಟ್ರೀಯ ಹೆದ್ದಾರಿ ಏಳ್ನೂರ ನಲವತ್ತೆಂಟು ಎ ರಸ್ತೆ ಕಾಮಗಾರಿಗೆ ಮರಂ ಸಲುವಾಗಿ ಅಮೃತ ಸರೋವರ ಯೋಜನೆ ಅಡಿಯಲ್ಲಿ ಏಳು ಎಕರೆ ಕೆರೆ ನಿರ್ಮಿಸಲು ಹೆಚ್ಚುವರಿ ಭೂಮಿಯನ್ನು ಆದೇಶ ಮಾಡಿದ್ದು, ಕೂಡಲೇ ಕಾಮಗಾರಿಯನ್ನ ತಡೆಹಿಡಿದು ಆದೇಶವನ್ನು ರದ್ದುಪಡಿಸುವಂತೆ ಹಾಗೂ ಮೇ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಐದು ಎಕರೆ ಜಮೀನನ್ನ ಕೆರೆ ನಿರ್ಮಿಸಲು ಅಮೃತ ಸರೋವರ ಯೋಜನೆ ಅಡಿಯಲ್ಲಿ ಆದೇಶ ಮಾಡಿದ್ದು, ಐದು ಎಕರೆಗಿಂತ ಹೆಚ್ಚುವರಿಯಾಗಿ ಷರತ್ತುಗಳನ್ನು ಉಲ್ಲಂಘಿಸಿ ಅಕ್ರಮವಾಗಿ ಮರಮನ್ನು ತೆಗೆದಿರುವ ಜಿಆರ್ ಇನ್ಫ್ರಾ ಪ್ರಾಜೆಕ್ಟ್ ಲಿಮಿಟೆಡ್ ಇವರುಗಳ ವಿರುದ್ಧ ಕ್ರಿಮಿನಲ್ ದೂರು ದಾಖಲಿಸುವಂತೆ ತಹಶೀಲ್ದಾರ್ ಕಾರ್ಯಾಲಯದ ಮುಂದೆ ಸರಕಾರಿ ಭೂಮಿ ಉಳಿಸಿ ಹೋರಾಟ ಸಮಿತಿಯಿಂದ ಧರಣಿ ಸತ್ಯಾಗ್ರಹವನ್ನ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಶಾಂತಪ್ಪ ಪಿತ್ಗಲ್, ರಮೇಶ ಭಂಡಾರಿ, ಎಲ್ ಕೆ ಹನುಮಂತ, ಬಸವರಾಜ್ ನಾಯಕ್, ರವಿಕುಮಾರ್, ಹನುಮಂತ, ತಿರುಪತಿ, ಬಸವರಾಜ್ ಕಾವಾಲಿ, ತಾಯಪ್ಪ, ಹನುಮೇಶ, ಆಂಜನೇಯ, ಮಾರಪ್ಪ, ಶಂಕರ್ ಮರಾಠ ಇನ್ನೂ ಮುಂತಾದವರು ಉಪಸ್ಥಿತರಿದ್ದರು. ವರದಿಗಾರರು ಇದಾಯತ್ ದೊಡ್ಡಮನಿ.
ಎಲ್ಲಿ ತನಕ ಹೋರಾಟ? ಬೇಕೇ ಬೇಕು. ಅಯ್ಯ.